ಮಧ್ಯಪ್ರದೇಶದ ಅಲ್ರಾಸ್ಪುರ ಜಿಲ್ಲೆಯ ಕಾಥಿವಾಡ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಘಾಟ್ ಅನ್ನೋ ಒಂದು ಗ್ರಾಮವಿತ್ತು. ಈ ಹಳ್ಳಿಯಲ್ಲಿ ನಾಸಿರ್ ಅನ್ನೋ ಆರ್ ಎಂ ಪಿ ಡಾಕ್ಟರ್ ಒಬ್ಬ ವಾಸ ಮಾಡ್ತಿದ್ದ. ಇವನಿಗೆ ಮದುವೆಯಾಗಿ ಹತ್ತು ವರ್ಷಗಳಾಗಿತ್ತು. ಒಳ್ಳೆ ಹೆಂಡತಿ, ಬಂಗಾರದಂತಹ ಇಬ್ರು ಮಕ್ಕಳು ಕೂಡ ಇದ್ರು. ಅವರೇ ನನ್ನ ಪ್ರಾಣ ಅಂತ ನಾಸಿರ್ ಬದುಕ್ತಿದ್ದ. ಇಬ್ರೇ ಸಾಕು ಅಂತ ನಾಸಿರ್ ಹೆಂಡತಿಗೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸಿದ್ದ. ನಾಸಿರ್ ವಾಸ ಮಾಡ್ತಿದ್ದ ಹಳ್ಳಿಯ ಜನ ಇವನನ್ನ ದೇವ್ರು ಅಂತಾನೆ ನಂಬಿದ್ರು. ಯಾಕಂದ್ರೆ ಯಾರಾದ್ರೂ ಚಿಕಿತ್ಸೆಗೆ ಅಂತ ಬಂದ್ರೆ ಅವರ ಹತ್ರ ದುಡ್ಡಿಲ್ಲದಿದ್ರು ಇದ್ದಾಗ ಕೊಡಿ ಅಂತ ಟ್ರೀಟ್ಮೆಂಟ್ ಕೊಡ್ತಿದ್ದ. ನಾಸಿರ್ಗೆ ಯಾವುದೇ ಕಷ್ಟಗಳಿರ್ಲಿಲ್ಲ. ನಾಸಿರ್ ದೇವರು ನನಗೆ ಕೊಟ್ಟ ಸಂಪಾದನೆಯಲ್ಲೇ ನಾನು ಬದುಕ್ತೀನಿ ಅಂತ ಬಂದ ದುಡ್ಡಲ್ಲೇ ಬದುಕ್ತಿದ್ನೇ ಹೊರತು ಯಾವತ್ತೂ ಹಣ ಸಂಪಾದಿಸೋಕೆ ಮೋಸ ಮಾಡಿದವನಲ್ಲ. ಆ ಉದ್ದೇಶವು ಇವನಿಗಿರ್ಲಿಲ್ಲ. ಮೊದಲೇ ಹೇಳಿದ ಹಾಗೆ ನಾಸಿರ್ಗೆ ಮಕ್ಕಳಂದ್ರೆ ಎಲ್ಲಿಲ್ಲದ ಪ್ರಾಣ. ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ನಾಸಿರ್ಗೆ ಹೆಂಡತಿ ಕುಟುಂಬದ ಸದಸ್ಯರು ಹೇಳಿದ್ರು. ನನಗೆ ಇಬ್ರೇ ಸಾಕು ಅಂತ ಅಂದಿದ್ದ. ಅಲ್ಲದೆ ಎಷ್ಟು ಮಕ್ಕಳು ಇದಾರೆ ಅನ್ನೋದಲ್ಲ, ಎಷ್ಟು ಚೆನ್ನಾಗಿ ಬೆಳೀತಾವೆ ಅನ್ನೋದು ಮುಖ್ಯ ಅಂದಿದ್ದ. ಅಂದ್ರೆ ನಾಸಿರ್ ಕ್ವಾಂಟಿಟಿಗಿಂತಲೂ ಹೆಚ್ಚಾಗಿ ಕ್ವಾಲಿಟಿಗೆ ಮಹತ್ವ ಕೊಟ್ಟಿದ್ದ. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ ಕೊಡಿಸ್ಬೇಕು, ನಾನು ಡಾಕ್ಟರ್ ಆದೆ, ನನ್ನ ಮಕ್ಕಳು ಕೂಡ ದೊಡ್ಡ ಡಾಕ್ಟರ್ಗಳಾಗ್ಬೇಕು ಅಂತ ನಾಸಿರ್ ಕಷ್ಟಪಡ್ತಿದ್ದ. ಹೀಗೆ ಪ್ರಾಣದಂತಹ ಮಕ್ಕಳು ಆಡ್ಕೊಂಡು ಬೆಳೆದು ದೊಡ್ಡವರಾಗ್ತಿದ್ರು. ಇದರಿಂದ ನಾಸಿರ್ ಬೇರೆ ಸೋರ್ಸ್ ಆಫ್ ಇನ್ಕಮ್ಗೆ ಅಂತ ಭಾನುವಾರ ಬಂದ್ರೆ ಸಾಕು ಕುರಿ ಮತ್ತು ಮೇಕೆಯ ಮಾಂಸವನ್ನ ಮಾರೋಕೆ ಮುಂದಾಗಿದ್ದ. ಪ್ರತಿ ಭಾನುವಾರ ಬೆಳಗ್ಗೆ ಐದರಿಂದ ಒಂಬತ್ತು ಗಂಟೆ ಒಳಗೆ ಒಳ್ಳೆ ಮಾಂಸ ಮಾರಿ ಅದರಿಂದ ಒಳ್ಳೆ ಲಾಭನೂ ಕೂಡ ಗಳಿಸ್ತಿದ್ದ. ಹೀಗೆ ನಾಸಿರ್ಗೆ ಎರಡೂ ಕಡೆಯಿಂದ ಆದಾಯ ಬರೋಕೆ ಶುರುವಾಗಿ ಈ ಮೂಲಕ ತನ್ನ ಜೀವನವನ್ನ ನಾಸಿರ್ ಹಾಯಾಗಿ ನಡೆಸೋಕೆ ಶುರು ಮಾಡಿದ್ದ. ನಾವು ಅನ್ಕೊಂಡಂತೆ ಎಲ್ಲ ನಡೆದ್ರೆ ಅದು ಜೀವನ ಹೇಗಾಗುತ್ತೆ ಹೇಳಿ. ಹೀಗೆ ನಾಸಿರ್ ಜೀವನವೂ ಕೂಡ ಬುಡಮೇಲಾಗಿತ್ತು. ತನ್ನ ಪಕ್ಕದ ಮನೆಗೆ ಗುಜರಾತ್ನಿಂದ ದುಲಿಬಾಯಿ ಅನ್ನೋ ಮಹಿಳೆ ಬಂದು ಸೇರ್ಕೊಂಡಿದ್ಲು. ಅವಳು ಸಹ ಘಾಟ್ ಗ್ರಾಮದವಳೇ ಆಗಿದ್ಲು. ಇಲ್ಲೇ ಹುಟ್ಟಿ ಬೆಳೆದಿದ್ಲು. ಆದ್ರೆ ಮದುವೆಯಾದ್ಮೇಲೆ ಗುಜರಾತ್ಗೆ ಹೋಗಿ ಗಂಡನ ಕುಟುಂಬದೊಂದಿಗೆ ವಾಸ ಮಾಡ್ತಿದ್ಲು. ನಾಸಿರ್ಗೂ ಕೂಡ ಈ ದುಲಿಬಾಯಿ ಪರಿಚಯವಿದ್ಲು. ಅಷ್ಟೇ ಅಲ್ಲದೆ ನಾಸಿರ್ನ ಹೆಂಡತಿ ಕೂಡ ಇವಳಿಗೆ ಸ್ನೇಹಿತಳಾಗಿದ್ಲು. ಆದ್ರೆ ದುಲಿಬಾಯಿ ಅಂದ್ರೆ ಹಳ್ಳಿಯಲ್ಲಿ ಎಲ್ರೂ ಭಯ ಪಡ್ತಿದ್ರು. ಯಾಕಂದ್ರೆ ಇವಳು ಮಾಟ ಮಂತ್ರಗಳನ್ನ ಮಾಡೋದ್ರಲ್ಲಿ ನಿಸ್ಸೀಮಳಾಗಿದ್ಲು. ನಾಸಿರ್ ಹೆಂಡತಿ ಸಹ ಇವಳ ಹತ್ರ ಅಷ್ಟಾಗಿ ಮಾತನಾಡ್ತಾ ಇರ್ಲಿಲ್ಲ. ಆದ್ರೂ ದುಲಿಬಾಯಿ ಮೇಲೆ ಬಿದ್ದು ಮಾತನಾಡಿಸಿಕೊಂಡು ಆಗಾಗ ನಾಸಿರ್ ಮನೆಗೆ ಬಂದು ಹೋಗ್ತಿದ್ಲು. ಔಷಧಿ ಬೇಕು ಅಂತ ಡಾಕ್ಟರ್ ಎಲ್ಲಿ ಅಂತ ಕೇಳ್ಕೊಂಡು ಆಗಾಗ ದುಲಿಬಾಯಿ ಮನೆಗೆ ಬಂದು ನಾಸಿರ್ ಮೇಲೆ ಕಣ್ಣು ಹಾಕಿದ್ಲು. ಅಲ್ಲಿಗಾಗ್ಲೇ ಒಳ್ಳೆ ಹೆಸರುವಾಸಿಯಾಗಿದ್ದ ನಾಸಿರ್ ಹತ್ರ ಹಣವಿತ್ತು. ಒಮ್ಮೆ ಅವನನ್ನ ತನ್ನ ಬಲೆಗೆ ಬೀಳಿಸಿಕೊಂಡ್ರೆ ಸಾಕು ಅಂತ ಅವಳ ತುಂಟ ನೋಟದಿಂದ ನಾಸಿರ್ಗೆ ಬಲೆ ಬೀಸಿದ್ಲು. ಆದ್ರೆ ನಾಸಿರ್ ಮಾತ್ರ ಇವಳ ಬಗ್ಗೆ ತಲೆ ಕೆಡಿಸಿಕೊಳ್ಳೋಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ನಾನು ತಪ್ಪು ಕೆಲಸ ಮಾಡಿದ್ರೆ ನನ್ನ ವೃತ್ತಿಗೆ ಅವಮಾನ ಮಾಡಿದಂತೆ ಅಂತ ನಾಸಿರ್ ಒಂದು ಷರತ್ತನ್ನ ವಿಧಿಸಿಕೊಂಡಿದ್ದ.
ಒಟ್ಟಾರೆ ನಾಸಿರ್ ಕೆಟ್ಟ ಅಭ್ಯಾಸಗಳಿಂದ ದೂರವಿದ್ದು ಹೆಂಡತಿ ಮಕ್ಕಳನ್ನ ಚೆನ್ನಾಗೇ ನೋಡ್ಕೊಳ್ತಿದ್ದ. ಈ ದುಲಿಬಾಯಿ ನೋಡೋಕೆ ಸುಂದರವಾಗಿದ್ಲು. ಇವಳಿಗಿನ್ನು ಇಪ್ಪತ್ಮೂರು ವರ್ಷ ವಯಸ್ಸು. ಇತ್ತ ನಾಸಿರ್ಗೂ ಕೂಡ ವಯಸ್ಸು ಮೂವತ್ತೈದು ವರ್ಷವಾಗಿತ್ತು. ಬಾಲ್ಯದಿಂದಲೂ ಇಬ್ರು ಪರಸ್ಪರ ಚೆನ್ನಾಗಿ ತಿಳಿದವರೇ ಆಗಿದ್ರು. ಹೀಗಿದ್ರು ಕೂಡ ದೀರ್ಘಕಾಲದ ಅಂತರದಿಂದ ಇಬ್ರು ಅಪರಿಚಿತರಾಗಿದ್ರು. ಆದ್ರೆ ಮತ್ತೆ ಹುಟ್ಟೂರಿಗೆ ಬಂದಿದ್ದ ದುಲಿಬಾಯಿ ನಾಸಿರ್ಗೆ ಮನಸೋತಿದ್ಲು. ಆದ್ರೂ ನಾಸಿರ್ ಇವಳನ್ನ ಮೂಸಿ ಕೂಡ ನೋಡ್ತಾ ಇರ್ಲಿಲ್ಲ. ಇದರಿಂದ ದುಲಿಬಾಯಿಗೆ ಹೇಗಾದ್ರೂ ಮಾಡಿ ನಾಸಿರ್ನ ತನ್ನವನನ್ನಾಗಿ ಮಾಡ್ಕೋಬೇಕು ಅಂತ ಹಠ ತೊಟ್ಟಿದ್ಲು. ಆಗ್ಲೇ ನಾಸಿರ್ ಒಬ್ಬಂಟಿಯಾಗಿದ್ದಾಗ ದುಲಿಬಾಯಿ ಅವಳ ಮನಸ್ಸಿನಲ್ಲಿದ್ದ ಮಾತುಗಳನ್ನ ಹೇಳಿದ್ಲು. ನಿನಗೆ ನಾನು ಇಷ್ಟವಾಗಿಲ್ವಾ, ನಾನು ನೋಡೋಕೆ ಚೆನ್ನಾಗಿಲ್ವಾ ಅಂತ ಮೈ ಮೇಲೆ ಬೀಳ್ತಿದ್ಲು. ಆದ್ರೂ ಕೂಡ ನಾಸಿರ್ ಇಂಥ ತಪ್ಪು ಕೆಲಸಗಳನ್ನ ಮಾಡಬೇಡ, ನಿನ್ನ ಗಂಡನ ಜೊತೆ ಚೆನ್ನಾಗಿರು ಅಂತ ಹೇಳಿದ್ದ. ಆಗ ನಾನು ಒಂದು ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದು, ಅದು ಮುಗಿದ ನಂತರ ಹೋಗ್ತೀನಿ ಅಂತ ದುಲಿಬಾಯಿ ಹೇಳಿದ್ಲು. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಹತ್ತನೇ ತಾರೀಕು. ಅಂದು ನಾಸಿರ್ ಮಗಳು ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ತುತ್ತಾಗಿದ್ಲು. ಎಷ್ಟೇ ಚಿಕಿತ್ಸೆ ಕೊಟ್ಟರು ಮಗಳಿಗೆ ಜ್ವರ ಮಾತ್ರ ಕಡಿಮೆಯಾಗಿರ್ಲಿಲ್ಲ. ನಂತರ ಪಕ್ಕದೂರಿನ ವೈದ್ಯರಿಗೆ ತೋರಿಸಿದ್ರೆ ಇದು ನಾರ್ಮಲ್ ಫೀವರ್ ಅಂತ ಹೇಳಿ ಔಷಧಿಯನ್ನ ಕೊಟ್ಟಿದ್ರು. ಆದ್ರೆ ದುಲಿಬಾಯಿ ಬಂದು ಜ್ವರ ಕಡಿಮೆ ಮಾಡೋಕೆ ಅಂತ ಕೆಲವು ಮಂತ್ರಗಳನ್ನ ಓದಿ ನಾಸಿರ್ ಮಗಳ ದೇಹದ ಮೇಲೆ ಏನೇನೋ ಬರೆದಿದ್ಲು. ಬಳಿಕ ನಿನ್ನ ಮಗಳ ಜ್ವರ ಕಡಿಮೆಯಾಗುತ್ತೆ ಅಂತ ಹೇಳಿದ್ಲು. ಇದರಿಂದ ನಾಸಿರ್ ಮತ್ತು ಅವನ ಹೆಂಡತಿ ಹೇಗೋ ನನ್ನ ಮಗಳಿಗೆ ಜ್ವರ ಕಡಿಮೆಯಾದ್ರೆ ಸಾಕು ಅಂತ ಅನ್ಕೊಂಡಿದ್ರು. ಆದ್ರೆ ಜ್ವರ ಕಡಿಮೆಯಾಗದೆ ಆಗಸ್ಟ್ ಹದಿನಾರರಂದು ಪೂರ್ಣ ಅಮಾವಾಸ್ಯೆಯ ದಿನ ರಾತ್ರಿ ಹತ್ತು ಗಂಟೆಗೆ ನಾಸಿರ್ ಮಗಳು ಮಲಗಿದ್ದಲ್ಲೇ ಕೊನೆಯುಸಿರೆಳೆದಿದ್ಲು. ಇದರಿಂದ ನಾಸಿರ್ಗೆ ಪ್ರಪಂಚವೇ ತಲೆಕೆಳಗಾದಂತಾಗಿತ್ತು. ಸತ್ತ ಮಗಳ ಮುಂದೆ ಈ ತಂದೆ ಕಣ್ಣೀರ ಪಾಲಾಗಿದ್ದ. ನಾಸಿರ್ ಮಗಳ ಮರಣ ವಾರ್ತೆ ತಿಳಿದು ಗ್ರಾಮದವರೆಲ್ಲ ಧಾವಿಸಿದ್ರು. ಜೊತೆಗೆ ಪಕ್ಕದ ಮನೆಯಲ್ಲೇ ಇದ್ದ ದುಲಿಬಾಯಿ ಕೂಡ ಬಂದಿದ್ಲು. ಮಗು ಹಠಾತ್ ಅಂತ ಮೃತಪಟ್ಟಿದ್ರಿಂದ ಎಲ್ರೂ ಶಾಕ್ ಆಗಿದ್ರು. ಅಲ್ಲದೆ ದುಲಿಬಾಯಿ ಏನಾದ್ರೂ ಮಾಡಿರ್ತಾಳೆ ಅಂತ ಜನ ಮಾತನಾಡಿಕೊಳ್ಳೋಕೆ ಶುರು ಮಾಡಿದ್ರು. ಮಗು ಇದ್ದಕ್ಕಿದ್ದಂತೆ ಹೇಗೆ ಸತ್ತು ಹೋಗುತ್ತೆ ಅಂತ ಗ್ರಾಮಸ್ಥರೆಲ್ಲ ಅನುಮಾನ ಪಟ್ಟಿದ್ರು. ಇದರಿಂದ ನಾಸಿರ್ ಸಹ ಗ್ರಾಮಸ್ಥರ ಮಾತನ್ನ ನಂಬಿ ಭಯಭೀತನಾಗಿದ್ದ. ದುಲಿಬಾಯಿಯನ್ನ ಮನೆ ಕಡೆ ಬರದಂತೆ ಎಚ್ಚರಿಸಿದ್ದ. ಇದರಿಂದ ದುಲಿಬಾಯಿ ನೀನು ಸಹ ನನ್ನ ಅನುಮಾನಿಸ್ತೀಯಾ ಅಂತ ನಾಸಿರ್ನ ಪ್ರಶ್ನಿಸಿದ್ಲು. ಆದ್ರೆ ನಾಸಿರ್ ದುಲಿಬಾಯಿಯ ಮಾತನ್ನ ಕೇಳೋ ಪರಿಸ್ಥಿತಿಯಲ್ಲಿರ್ಲಿಲ್ಲ. ಅವನಿಗೆ ತನ್ನ ಬಂಗಾರದಂತಹ ಮಗಳು ಸತ್ತು ಹೋಗಿದ್ದು ಈ ಜೀವನವೇ ಬೇಡ ಅಂತ ಕಣ್ಣೀರು ಹಾಕ್ತಿದ್ದ. ಮಗಳು ಸತ್ತ ಸ್ವಲ್ಪ ದಿನಗಳ ನಂತರ ನಾಸಿರ್ ಪತ್ನಿ ಸರ್ಪಾ ಬೇಗಂ ಕೂಡ ಹಾಸಿಗೆ ಹಿಡಿದಿದ್ಲು. ಮಗಳ ಸಾವಿನ ವಿಚಾರಕ್ಕೆ ನೊಂದು ಅನಾರೋಗ್ಯಕ್ಕೆ ತುತ್ತಾಗಿದ್ದಾಳೆ ಅಂತ ಗಂಡ ನಾಸಿರ್ ಒಂದೆರಡು ಆಸ್ಪತ್ರೆಗಳಲ್ಲಿ ತೋರಿಸಿದ್ದ. ಆಗ ಎಲ್ರೂ ಇದು ಮಾಮೂಲಿ ಜ್ವರ ಅಂತ ಹೇಳಿ ಚೆನ್ನಾಗಿ ಊಟ ಮಾಡುವಂತೆ ಹೇಳಿದ್ರು. ಮಗಳ ಬಗ್ಗೆ ಯೋಚನೆ ಮಾಡಿ ಜ್ವರ ಬಂದಿರಬೇಕು ಅಂತ ನಾಸಿರ್ ಕೂಡ ಭಾವಿಸಿದ್ದ. ಆದ್ರೆ ಮಗಳು ಸತ್ತ ಒಂದು ತಿಂಗಳ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಹದಿನಾಲ್ಕರ ಹುಣ್ಣಿಮೆಯ ದಿನದಂದು ನಾಸಿರ್ ಪತ್ನಿ ಸರ್ಪಾ ಬೇಗಂ ಸಹ ಚಿರನಿದ್ರೆಗೆ ಜಾರಿದ್ಲು. ಇದರಿಂದ ಮತ್ತೆ ಗ್ರಾಮಸ್ಥರಿಗೆ ಭಯ ಶುರುವಾಗಿತ್ತು. ಇದು ಗುಜರಾತ್ನಿಂದ ಬಂದ ದುಲಿಬಾಯಿಯ ಕೆಲಸ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಮಾಟ ಮಂತ್ರಗಳ ಮೂಲಕ ಅವಳೇ ಮಗುವನ್ನ ಕೊಂದಿದ್ಲು. ಈಗ ಸರ್ಪಾ ಬೇಗಂನು ಕೊಂದಿದ್ದಾಳೆ ಅಂತ ಗ್ರಾಮದ ಜನ ಮಾತನಾಡಿಕೊಳ್ಳೋಕೆ ಶುರು ಮಾಡಿದ್ರು. ಈ ಸಲ ನಾಸಿರ್ ಸಹ ದಿಗ್ಭ್ರಾಂತನಾಗಿದ್ದ. ಇದು ಅವಳ ಕೆಲಸವೇ ಆಗಿರಬಹುದು. ತನ್ನ ಮಗಳು ಮತ್ತು ತನ್ನ ಹೆಂಡತಿಯನ್ನ ಮಂತ್ರಶಕ್ತಿಯಿಂದ ದುಲಿಬಾಯಿ ಸಾಯಿಸಿರ್ಬೇಕು. ನನ್ನ ಮೇಲಿನ ಮೋಹಕ್ಕೆ ನನ್ನ ಮಗಳು ಹೆಂಡತಿಯನ್ನ ಕೊಂದಿದ್ದಾಳೆ ಅಂತ ನಾಸಿರ್ ಭಾವಿಸಿದ್ದ. ಹೆಂಡತಿ ಮಗಳ ಮರಣದ ನಂತರ ನಾಸಿರ್ ಪೂರ್ತಿ ಹುಚ್ಚನಾಗಿ ಹೋಗಿದ್ದ. ಇದು ಖಂಡಿತ ದುಲಿಬಾಯಿ ಮಾಡಿದ ಕೆಲಸವೇ ಆಗಿರುತ್ತೆ. ಅವಳು ಮಾಡಿದ ತಾಂತ್ರಿಕ ಪೂಜೆಯಿಂದಾನೇ ಮಗಳು ಹಾಗೂ ಹೆಂಡತಿ ಸತ್ತಿರೋದು ಅಂತ ಕೊರಗ್ತಿದ್ದ. ಹೀಗೆ ನಾಸಿರ್ ಮಗಳು ಹೆಂಡತಿ ಸತ್ತ ಕೆಲವು ದಿನಗಳ ನಂತರ ದುಲಿಬಾಯಿ ಇವನನ್ನ ಸಮಾಧಾನ ಮಾಡೋಕೆ ಮುಂದಾಗಿದ್ಲು. ಆಗ್ಲೇ ನಾನು ನಿನ್ನ ಜೊತೆ ಆಸರೆಯಾಗಿ ಇರ್ತೀನಿ ಅಂತ ಹೇಳಿ ದುಲಿಬಾಯಿ ನಾಸಿರ್ಗೆ ಹತ್ತಿರವಾಗಿದ್ಲು. ಅಲ್ಲಿಗಾಗ್ಲೇ ದುಲಿಬಾಯಿನ ಕೊಲ್ಬೇಕು ಅಂತ ನಿರ್ಧರಿಸಿದ್ದ ನಾಸಿರ್ ಹೆಂಡತಿ ಸಾವಿನ ಬಳಿಕ ದುಲಿಬಾಯಿ ಜೊತೆ ಅಕ್ರಮ ಸಂಬಂಧವನ್ನ ಬೆಳೆಸಿದ್ದ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ದುಲಿಬಾಯಿ ನಾಸಿರ್ ಜೊತೆ ಎಂಜಾಯ್ ಮಾಡಿ ಹೋಗ್ತಿದ್ಲು. ನಾಸಿರ್ ತನ್ನ ಬಲೆಗೆ ಬಿದ್ದಿದ್ದಾನೆ ಅಂತಾನೆ ದುಲಿಬಾಯಿ ಭಾವಿಸಿದ್ಲು. ಯಾಕಂದ್ರೆ ಇವಳು ಕೇಳಿದಾಗ್ಲೆಲ್ಲ ನಾಸಿರ್ ದುಡ್ಡು ಕೊಡ್ತಿದ್ದ. ಆಗಾಗ ಹೊರಗೆ ಕರ್ಕೊಂಡು ಹೋಗಿ ಒಡವೆ ಬಟ್ಟೆ ಅಂತ ಕೊಡಿಸಿ ಕರ್ಕೊಂಡ್ ಬರ್ತಿದ್ದ. ಇದರಿಂದ ದುಲಿಬಾಯಿ ನಾಸಿರ್ನ ನಂಬಿದ್ಲು. ಇತ್ತ ದುಲಿಬಾಯಿ ಮತ್ತು ನಾಸಿರ್ ಮಧ್ಯೆ ಇರೋ ಅಕ್ರಮ ಸಂಬಂಧ ಕಂಡ ಗ್ರಾಮಸ್ಥರು ಶಾಕ್ ಆಗಿದ್ರು. ದುಲಿಬಾಯಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಳ್ಳೋಕೆ ಅಂತಾನೆ ನಾಸಿರ್ ಮಗಳು ಹಾಗೂ ಹೆಂಡತಿಯನ್ನ ಕೊಂದಿರಬಹುದು ಅನ್ನೋ ವದಂತಿಗಳು ಗ್ರಾಮದಲ್ಲಿ ಓಡಾಡೋಕೆ ಶುರುವಾಗಿದ್ವು. ಅವಳು ಗಂಡ ಮಕ್ಕಳನ್ನ ಗುಜರಾತ್ನಲ್ಲಿ ಬಿಟ್ಟು ಇಲ್ಲಿ ಪ್ರಿಯಕರನ ಜೊತೆ ಓಡಾಡ್ತಾ ಇದ್ದಾಳೆ ಅಂತ ಜನ ಮಾತನಾಡಿಕೊಳ್ತಿದ್ರು. ಆಗ್ಲೇ ನಾಸಿರ್ ಇದ್ದಕ್ಕಿದ್ದಂತೆ ಹಳ್ಳಿಯನ್ನು ತೊರೆದು ಹೊರಟು ಹೋಗಿದ್ದ. ನಾನು ಬೇರೆ ಹಳ್ಳಿಯಲ್ಲಿ ವೈದ್ಯಕೀಯ ಕೆಲಸ ಮಾಡ್ಕೊಂಡು ಇರ್ತೀನಿ ಅಂತ ಗ್ರಾಮಸ್ಥರಿಗೆ ಹೇಳಿದ್ದ. ಅಲ್ಲದೆ ಈ ಊರಲ್ಲಿ ನನ್ನ ಮಗಳು ಹಾಗೂ ಹೆಂಡತಿಯ ನೆನಪುಗಳು ನನ್ನ ಕಾಡ್ತಿದ್ದು, ನನ್ನ ಮಗನನ್ನ ಬೆಳೆಸೋಕೆ ಬೇರೆ ಹಳ್ಳಿಯಲ್ಲಿರ್ತೀನಿ ಅಂತ ಹೇಳಿ ಹೊರಟು ಹೋಗಿದ್ದ. ಇದರಿಂದ ನಾಸಿರ್ ಈಗ್ಲಾದ್ರೂ ಒಳ್ಳೆ ನಿರ್ಧಾರ ತಗೊಂಡಲ್ಲ ಅಂತ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟು ಅವನನ್ನ ಕಳಿಸಿಕೊಟ್ಟಿದ್ರು. ಆದ್ರೆ ದುಲಿಬಾಯಿ ಮಾತ್ರ ಅದೇ ಊರಲ್ಲಿ ವಾಸ ಮಾಡ್ತಿದ್ಲು. ಆಗಾಗ ಗೆಳೆಯ ನಾಸಿರ್ ಇದ್ದ ಊರಿಗೆ ಹೋಗಿ ಎಂಜಾಯ್ ಮಾಡಿ ಬರ್ತಿದ್ಲು. ಹೀಗೆ ನಾಸಿರ್ ಗ್ರಾಮ ತೊರೆದು ಮೂರು ದಿನಗಳು ಕಳೆದಿದ್ವು. ಒಂದು ದಿನ ರಾತ್ರಿಯವರೆಗೂ ದುಲಿಬಾಯಿ ನಾಸಿರ್ ಇಬ್ರು ಎಂಜಾಯ್ ಮಾಡಿದ್ರು. ಬಳಿಕ ಬೈಕಲ್ಲಿ ನಾನೇ ನಿನ್ನ ಬಿಡ್ತೀನಿ ಅಂತ ನಾಸಿರ್ ಅವಳನ್ನ ಕರ್ಕೊಂಡು ಹೊರಟಿದ್ದ. ಹೀಗೆ ದುಲಿಬಾಯಿಯನ್ನ ತನ್ನ ಬೈಕ್ನಲ್ಲಿ ಕರ್ಕೊಂಡು ಹೊರಟಿದ್ದ. ರಾತ್ರಿಯಾಗಿದ್ರಿಂದ ನಿರ್ಜನ ಪ್ರದೇಶಕ್ಕೆ ಬೈಕ್ ಬರ್ತಿದ್ದಂತೆ ದುಲಿಬಾಯಿಯನ್ನ ಬೈಕ್ನಿಂದ ಕೆಳಗಿಳಿಸಿದ್ದ. ಅವಳು ಕೆಳಗೆ ಇಳಿಯುತ್ತಿದ್ದಂತೆ ಕತ್ತಲೆಯಲ್ಲಿ ಅವಳ ಕತ್ತಿಗೆ ಹಗ್ಗ ಬಿಗಿದು ಕೊಲೆ ಮಾಡಿದ್ದ. ಹೀಗೆ ನಾಸಿರ್ ಕೊಲೆ ಮಾಡುವಾಗ ನೀನು ನನ್ನ ಮಗಳು ಹಾಗೂ ಹೆಂಡತಿಯನ್ನ ಕೊಂದೆ, ನನ್ನ ಮತ್ತು ನನ್ನ ಮಗನನ್ನು ಸಹ ಕೊಲ್ಲೋಕೆ ನೋಡ್ತಾ ಇದೀಯಾ ಅಂತ ಹೇಳಿ ಕತ್ತಲೆಯಲ್ಲೇ ದುಲಿಬಾಯಿಯನ್ನು ಕೊಂದು ರಸ್ತೆಯ ಬದಿಯಲ್ಲಿ ಒಂದು ಸಣ್ಣ ಗುಂಡಿ ತೋಡಿ ದುಲಿಬಾಯಿಯನ್ನ ಮುಚ್ಚಿದ್ದ. ಹೊರಗೆ ಹೋದ ದುಲಿಬಾಯಿ ಮನೆಗೆ ಬಾರದಿದ್ದಾಗ ಇವಳ ಕುಟುಂಬದ ಸದಸ್ಯರು ಅವಳನ್ನ ಹುಡುಕೋಕೆ ಶುರು ಮಾಡಿದ್ರು. ಕೊನೆಗೆ ಪೊಲೀಸರಿಗೆ ದುಲಿಬಾಯಿ ಮಿಸ್ ಆಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ರು. ಆದ್ರೆ ದುಲಿಬಾಯಿ ಬಗ್ಗೆ ಪೊಲೀಸರಿಗೆ ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ.
ಕೊನೆಯದಾಗಿ R M P doctor Nasir ಜೊತೆ ದುಲಿಬಾಯಿ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು ಅನ್ನೋ ವಿಚಾರವನ್ನ ಘಾಟ್ ಗ್ರಾಮದ ಜನರು ಹೇಳಿದ್ರು. ಆದ್ರೆ ನಾಸಿರ್ ಕೊಲೆ ಮಾಡುವಷ್ಟು ಕ್ರೂರಿಯಲ್ಲ ಅಂತಾನು ಆ ಗ್ರಾಮಸ್ಥರು ಹೇಳಿದ್ರು. ದುಲಿಬಾಯಿ ಸಹೋದರರು ಸಹ ನಾಸಿರ್ ಮೇಲೆ ಅನುಮಾನ ಪಟ್ಟಿರಲಿಲ್ಲ. ಯಾಕಂದ್ರೆ ಅವನು ಎಂಥವನು ಅನ್ನೋದು ಇಡೀ ಗ್ರಾಮದ ಜನಕ್ಕೆ ಗೊತ್ತಿತ್ತು. ದುಲಿಬಾಯಿ ಮಾಟ ಮಂತ್ರ ಮಾಡ್ತಿದ್ಲು ಅನ್ನೋದು ಬಿಟ್ರೆ ಪೊಲೀಸರಿಗೆ ಬೇರೇನೂ ಕ್ಲೂ ಸಿಕ್ಕಿರ್ಲಿಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ ನಾಸಿರ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಅವನು ಸತ್ಯವನ್ನೇ ಹೇಳಿದ್ದ. ನನ್ನ ಕಣ್ಣ ಮುಂದೆನೆ ನನ್ನ ಮಗಳು ಹೆಂಡತಿ ಸತ್ತು ಹೋದ್ಲು. ಅವರಿಗೆ ಯಾವುದೇ ಕಾಯಿಲೆ ಇರಲಿಲ್ಲ. ಸಾಮಾನ್ಯವಾಗಿ ಕಣ್ಣ ಮುಂದೆ ಓಡಾಡ್ಕೊಂಡಿರೋರು ಅದು ಹೇಗೆ ಸಾಯ್ತಾರೆ? ನನ್ನ ಇಷ್ಟಪಟ್ಟಿದ್ದ ದುಲಿಬಾಯಿನೇ ಮಾಟ ಮಂತ್ರ ಮಾಡಿದಾಳೆ ಅನ್ನೋದು ನನಗೆ ಗೊತ್ತು. ಹೀಗೆ ಮಾಡಿ ನನ್ನ ಮಗಳು ಹೆಂಡತಿಯನ್ನ ಸಾಯಿಸಿದ್ಲು. ನನ್ನ ಜೊತೆ ಸಂಬಂಧ ಬೆಳೆಸೋಕೆ ಅವಳು ಈ ಕೆಲಸ ಮಾಡಿದ್ಲು. ಹೀಗಾಗಿ ನಾನೇ ಅವಳನ್ನ ಕೊಲೆ ಮಾಡಿದ್ದು ಅಂತ ನಾಸಿರ್ ಪೊಲೀಸರ ಮುಂದೆ ನಿಜವನ್ನ ಒಪ್ಕೊಂಡಿದ್ದ. ಬಳಿಕ ಅವನು ಹೇಳಿದ ಜಾಗಕ್ಕೆ ಹೋಗಿ ಪರಿಶೀಲಿಸಿದಾಗ ದುಲಿಬಾಯಿ ಮೃತದೇಹ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಹೀಗೆ ಒಬ್ಬಳು ಮಂತ್ರವಾದಿಯಿಂದ ಒಂದು ಕುಟುಂಬವೇ ನಾಶವಾಗಿತ್ತು. ಸದ್ಯ ನಾಸಿರ್ ಮಗನನ್ನ ಅನಾಥನನ್ನಾಗಿ ಬಿಟ್ಟು ಜೈಲು ಪಾಲಾಗಿದ್ದು, ಇವನ ಕುಟುಂಬಸ್ಥರು ಸೇರಿದಂತೆ ಇಡೀ ಗ್ರಾಮದ ಜನ ದುಲಿಬಾಯಿಯನ್ನ ಕೊಲೆ ಮಾಡಿದ್ದಕ್ಕಾಗಿ ನಾಸಿರ್ನ ಶ್ಲಾಘಿಸಿದ್ದು ಮಾತ್ರ ವಿಚಿತ್ರ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.